ಜಯ ದೇವಿ ಶಾರದೆ ವಿದ್ಯಾ ವಿಶಾರದೆ, ಜಯ ದೇವಿ ಶಾರದೆ ವಿದ್ಯಾ ವಿಶಾರದೆ.
ಅಂಧಕಾರ ಅನ್ನೋದು ಮನುಷ್ಯನಿಗೆ ಎಲ್ಲಾ ರೀತಿಯಿಂದಲೂ ಕೂಡ ಒಕ್ಕರಿಸ್ಕೊಂಡು ಬಿಟ್ಟಿರುತ್ತೆ. ಕಣ್ಣು ಕಾಣದೇ ಇರೋರು ಮಾತ್ರ ಅಂಧರಲ್ಲ, ಕಣ್ಣು ಕಂಡ್ರೂ ಕೂಡ ಸಮಾಜವನ್ನ ಸರಿ ದೃಷ್ಟಿಯಿಂದ, ಮಾನವೀಯತೆಯಿಂದ ನೋಡದೇ ಇರೋರು ಸಮಾಜದ ನಿಜವಾದ ಕುರುಡರು. ಅಂಧಕಾರದಿಂದ ಬೆಳಕಿನಡಿಗೆ ಅಂತ ಪ್ರಾರ್ಥಿಸ್ತಾ, ಆ ಅಂಧಕಾರ ಎಲ್ಲೋ ಒಂದು ಮೂಲೆಯಲ್ಲಿ ನನ್ನಲ್ಲೂ ಇರಬಹುದು, ನಿಮ್ಮಲ್ಲೂ ಇರಬಹುದು, ನಿಮ್ಮ ಸುತ್ತಲಿರುವಂತಹ ಜನರಲ್ಲೂ ಇರಬಹುದು, ಅದೆಲ್ಲ ದೂರ ಆಗ್ಲಿ ಅಂತ ಹೇಳಿ ತಾಯಿ ಕಾತ್ಯಾಯನಿಯನ್ನ ನಮಸ್ಕರಿಸ್ತಾ ಆಕೆಯ ದಿನವನ್ನ ಮುಂಚಿತವಾಗಿ ಹೇಗೆ ಆರಂಭಿಸ್ಬೇಕು, ಹೇಗೆ ಪೂಜಾ ವಿಧಾನಗಳು ಇರಬೇಕು, ಯಾವೆಲ್ಲ ಮಂತ್ರಘೋಷಗಳು ಇರಬೇಕು ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಗುರುಗಳು ಕೂಡ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತೀನಿ. ಖ್ಯಾತ ಜ್ಯೋತಿಷಿಗಳಾಗಿರುವಂತಹ ಬೆಳವಾಡಿ ಹರೀಶ್ ಭಟ್ರು. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಧನ್ಯೋಸ್ಮಿ.
ತಾಯಿ ಕಾತ್ಯಾಯನಿಯನ್ನ ನಾವು ಕೆ ಡಬ್ಲ್ಯೂ ಎ ಬಿಯಲ್ಲಿ ಬಂದು ಆಚರಿಸ್ತಾ ಇದ್ದೀವಿ, ಆಕೆಯ ದಿನವನ್ನ ಆಚರಿಸ್ತಾ ಇದ್ದೀವಿ. ನಮ್ಮಂತೆ ಆಕೆಯಂತೆ ಈ ಮಕ್ಕಳು ಕೂಡ ಕೇಸರಿ ಬಣ್ಣದಲ್ಲಿ ಕಂಗೊಳಿಸ್ತಾ ಇದ್ದಾರೆ. ಏನನ್ನಿಸ್ತಾ ಇದೆ?
ಬಹಳ ಸಂತೋಷ, ಜೊತೆಗೆ ಮನಸ್ಸಿಗೆ ತುಂಬ ಮನಮುಟ್ಟುವಂತಹ ಒಂದು ವಾತಾವರಣ ಇದು. ಕಾರಣ ಏನು ಅಂತಂದರೆ, ಮಕ್ಕಳೆಲ್ಲ ಮುಗ್ಧತೆಯಿಂದ ಆ ಭಗವಂತ ನಮಗೂ ಕೂಡ ಒಲಿತಾನ ಅನ್ನುವಂತಹ ಪ್ರಶ್ನೆಯನ್ನು ಮನದಲ್ಲಿಟ್ಟುಕೊಂಡು ದೇವಿಯ ಮುಂದೆ ಅವರೆಲ್ಲ ಪೂಜೆಗೆ ಆಸೀನರಾಗಿದ್ದಾರೆ. ಜೊತೆಗೆ ದೇವಿಯ ವರ್ಣ ಕಿತ್ತಳೆ ಬಣ್ಣದ ರೂಪ, ಅದೇ ಬಣ್ಣದ ವಸ್ತ್ರಗಳನ್ನು ಅವರೆಲ್ಲ ಧಾರಣೆ ಮಾಡಿಕೊಂಡು ನಾವೂ ಕೂಡ ಒಬ್ಬೊಬ್ಬ ಕಾತ್ಯಾಯನಿಯರು ಅನ್ನುವ ಭಾವನೆಯಲ್ಲಿ ಅವರೆಲ್ಲ ಪೂಜೆಗೆ ಸಿದ್ಧವಾಗಿ ಕೂತ್ಕೊಂಡಿದ್ದಾರೆ.
ಹ್ಮ್ ಹೌದು.
ಅವರ ಮನಸ್ಸಿನಲ್ಲೇ ಇರ್ತಕ್ಕಂಥದ್ದು ನಾವು ದೇವರನ್ನು ನೋಡ್ಬೋದಾ, ದೇವಿಗೆ ಪೂಜೆ ಮಾಡ್ಬೋದಾ ಅಂತಕ್ಕಂಥದ್ದು. ಆ ಉಲ್ಲಾಸ, ಆ ಉತ್ಸಾಹ ಸದಾಕಾಲ ಅವರಿಗೆ ಹಾಗೇ ಇರಲಿ ಅಂತ ಹೇಳಿ ಆಶಿಸೋಣ. ಆ ದೇವಿ ಕಾತ್ಯಾಯನಿಯನ್ನು ಆರಾಧನೆ ಮಾಡುವಾಗ ವಿಶೇಷವಾಗಿ ಹೇಳ್ತಕ್ಕಂಥದ್ದು, ಯುವತಿಯರು ಆ ದೇವಿಯನ್ನು ಆರಾಧನೆ ಮಾಡಬೇಕು ಅಂತ ಹೇಳಿ ಪುರಾಣ ಹೇಳುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನೀವು ಪೂರ್ವ ನಿಯೋಜನೆ ಅಂತ ಹೇಳುವ ಹಾಗೆ ಎಲ್ಲ ಹೆಣ್ಣು ಮಕ್ಕಳನ್ನು, ಕನ್ಯೆಯರನ್ನು ಇಲ್ಲಿ ಆ ಪೂಜೆಗೆ ಅಣಿ ಮಾಡಿ ಕೂರಿಸಿದ್ದೀರಿ. ಆ ದೇವಿ ಕನ್ಯೆಯರಿಂದ ಪೂಜೆಯನ್ನು ಸ್ವೀಕಾರ ಮಾಡಿದಾಗ ತುಂಬ ಸಂತೋಷ ಪಡ್ತಾಳೆ ಅಂತಕ್ಕಂಥದ್ದು.
ಹೌದು. ಅಂದ್ರೆ ಈ ನವರಾತ್ರಿಯ ಸಂದರ್ಭದಲ್ಲಿ ಮಕ್ಕಳ ಪಾದವನ್ನ ತೊಳೆಯೋ ಮುಖಾಂತರ ದೇವಿಗೆ ಪೂಜೆ ಮಾಡ್ತಾರೆ ಇದೇ ದಿನನಾ ಅದು?
ಖಂಡಿತ ನಾನು ಅದನ್ನ ಹೇಳೋದಕ್ಕೆ ಹೊರಟೆ.
ಓಹ್
ನಾನು ಅದರಲ್ಲಿ ಕನ್ಯಾ ಮುತ್ತೈದೆ ಅಂತ ಹೇಳಿ ಕರೆಯುವಂಥದ್ದು.
ಹ್ಮ್
ಅಂದರೆ ಅದರಲ್ಲಿ ಆರಂಭದಲ್ಲಿ ಏನು ಹೇಳ್ತಾರೆ ಅಂತಂದರೆ ಏಕೋತ್ತರ ವೃದ್ಧಿ ಅಂತ, ಒಂದು ವರ್ಷದ ಮಗುವಿನಿಂದ ಆರಂಭ ಮಾಡಿ ಎಲ್ಲ ಮಕ್ಕಳನ್ನು ಮದುವೆಗಿಂತ ಮುಂಚಿತವಾಗಿ ಎಲ್ಲ ಮಕ್ಕಳನ್ನು ಕೂಡ ಅವರ ಕಾಲನ್ನು ತೊಳೆದು ಕಾಲಿಗೆ ಅರಿಶಿಣವನ್ನು ಹಚ್ಚಿ, ಕೆನ್ನೆಗೆ ಅರಿಶಿಣವನ್ನು ಹಚ್ಚಿ, ಅವರಿಗೆ ವಿಶೇಷವಾದಂತಹ ವಸ್ತ್ರ ಅಲಂಕಾರಗಳನ್ನು ಮಾಡಿ ಅವರ ಮುಖದಲ್ಲಿ ದೇವಿಯನ್ನು ಕಾಣ್ತಕ್ಕಂಥದ್ದು. ಮತ್ತು ಅವರಿಗೆ ಮರದ ಬಾಗಿನ ಆಗ್ಬೋದು, ಅವರಿಗೆ ಪ್ರಿಯವಾದಂತಹ ಎಲ್ಲ ವಸ್ತುಗಳನ್ನು ಕೊಡ್ತಕ್ಕಂಥದ್ದಾಗ್ಬೋದು. ಇವೆಲ್ಲವೂ ಕೂಡ ಕಾತ್ಯಾಯನಿಯ ಆರಾಧನೆಯಲ್ಲಿ ಬರುವಂಥದ್ದಾಗತ್ತೆ. ಅದರಂತೆ ಆ ಸಂತೋಷಭರಿತವಾದಂತಹ ಮಾತೆ ಸದಾ ತುಷ್ಟ ಅಂತಕ್ಕಂತಹ ಮಾತನ್ನು ಲಲಿತಾ ಸಹಸ್ರನಾಮದಲ್ಲಿ ನಾವು ಹೇಳುವ ಹಾಗೆ ಆಕೆ ಎಲ್ಲರಿಗೂ ಕೂಡ ಒಳಿತನ್ನ ಅನುಗ್ರಹ ಮಾಡಲಿ ಅಂತ ಹೇಳಿ ಕೇಳ್ಕೊಳ್ಳೋಣ.
ಓಕೆ ಗುರುಗಳೇ, ನಮ್ಮ ಪೂಜೆಯನ್ನ ಆರಂಭ ಮಾಡೋಣ. ದೇವರಿಗೆ ಹಾಕೋದು
ಓಂ ಕಾತ್ಯಾಯನಿ ಮಹಾಮಾಯೆ ಸರ್ವಸಂಪತ್ಪ್ರದಾಯಿನಿ ದೇವ್ಯಾಃ ಪೂಜಯ ಹಾರಾರ್ಥಂ ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ. ದೇವ್ಯೈ ಕಾತ್ಯಾಯನ್ಯೈ ನಮಃ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಓಂ ಅಪರಾಧಶತಂ ಕೃತ್ವಾ ಜಗದಂಬೇತಿ ಚೋಚ್ಚರೇತ್ ಯಾಂ ಗತಿಂ ಸಮವಾಪ್ನೋತಿ ನ ತಾಂ ಬ್ರಹ್ಮಾದಯಃ ಸುರಾಃ. ದೇವ್ಯೈ ಕಾತ್ಯಾಯನ್ಯೈ ನಮಃ. ಧ್ಯಾಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ.
ಇಲ್ಲಿ
ಸ್ವಾಗತಂ ಪಾದ್ಯಮರ್ಘ್ಯಮಾಚಮನಂ ಸಮರ್ಪಯಾಮಿ. ಸ್ನಾನಂ ಸಮರ್ಪಯಾಮಿ.
ಕೈ.
ಓಂ ಭವಾಯ ದೇವಾಯ ನಮಃ. ಶರ್ವಾಯ ದೇವಾಯ ನಮಃ. ಈಶಾನಾಯ ದೇವಾಯ ನಮಃ. ಬ್ರಾಹ್ಮ್ಯೈ ನಮಃ. ಮಾಹೇಶ್ವರ್ಯೈ ನಮಃ. ಕೌಮಾರ್ಯೈ ನಮಃ. ವೈಷ್ಣವ್ಯೈ ನಮಃ. ವಾರಾಹ್ಯೈ ನಮಃ. ಇಂದ್ರಾಣ್ಯೈ ನಮಃ. ಚಾಮುಂಡಾಯೈ ನಮಃ. ಕಾತ್ಯಾಯನ್ಯೈ ನಮಃ. ನಾಮಪೂಜಾಂ ಸಮರ್ಪಯಾಮಿ. ಧೂಪಂ ವನಸ್ಪತಿರಸೋತ್ಪನ್ನೋ ಗಂಧಾಢ್ಯಃ ಸುಮನೋಹರಃ ಆಘ್ರೇಯಃ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ದೇವ್ಯೈ ಕಾತ್ಯಾಯನ್ಯೈ ನಮಃ. ಸರ್ವತ್ರ ಧೂಪಮಾಘ್ರಾಪಯಾಮಿ.
ಸಾಕ್ಷಾತ್ ದೀಪಂ ದರ್ಶಯಾಮಿ. ಓಂ ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಸನ್ ರಾಜ್ಯೋ ವಾ ಸೋಮೇನ ಯಜತೆ ದೇವಸುವಾಮೇತಾನಿ ಹವೀಗುಂಷಿ ಭವಂತಿ ಏತಾವಂತೋ ವೈ ದೇವಾನಾಗಂ ಸವಾಃ ತದೇವಾಸ್ಮೈ ಸವಾನ್ ಪ್ರಯಚ್ಛಂತಿ ತಜೇನಂ ಪುನಃ ಸುವಂತೆ ರಾಜ್ಯಾಯ ದೇವಸು ರಾಜಾ ಭವತಿ. ಹಿರಣ್ಯಪಾತ್ರಂ ಮಧೋಃ ಪೂರ್ಣಂ ದದಾತಿ ಮಧವ್ಯೋಸಾನೀತಿ ಏಕಧಾ ಬ್ರಹ್ಮಣ ಉಪಹರತಿ ಏಕಧೈವ ಯಜಮಾನ ಆಯುಸ್ತೇಜೋ ದದಾತಿ.
ಮಂಗಳದಾತೆ ಮಹಿಷಮರ್ದಿನಿ ಮಂಗಳದಾತೆ ಮಹಿಷಮರ್ದಿನಿ ಗಂಗಾಧರ ಮನಮೋಹಿನಿ ಮಂಗಳದಾತೆ ಮಹಿಷಮರ್ದಿನಿ ಗಂಗಾಧರ ಮನಮೋಹಿನಿ.
ಗುರುಗಳೇ, ಇಡೀ ಜಗತ್ತಲ್ಲಿರೋ ಅಂಧತ್ವವನ್ನ, ಅಂಧಕಾರವನ್ನ, ಯಾರೆಲ್ಲ ಅಂಧರ ಪಟ್ಟಿಯನ್ನ ಕಣ್ಣಿಗೆ ಕಟ್ಕೊಂಡಿದಾರೋ ಆ ಎಲ್ಲಾ ಪಟ್ಟಿ ಕಳಚಿ ಬೀಳ್ಲಿ, ನಮ್ಮ ಸಮಾಜ ಉತ್ತಮವಾಗಿರ್ಲಿ, ಕರ್ನಾಟಕ ಸದೃಢವಾಗಿ ಅಭಿವೃದ್ಧಿಯಿಂದ ಬೆಳೀಲಿ, ನಮ್ಮ ಶಿಕ್ಷಣ ಏನಿದೆ ಅದು ಇನ್ನಷ್ಟು ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ತಾಯಿ ಕಾತ್ಯಾಯನಿಗೆ ಯಾರು ತಮ್ಮ ಪ್ರೀತಿ ಪಾತ್ರರನ್ನ ಪಡ್ಕೊಳ್ಳೋದಕ್ಕೆ ಪ್ರೇ ಮಾಡ್ತಾರೋ ಅದೆಲ್ಲ ಸಾಕಾರಗೊಳ್ಳುತ್ತೆ ಅಂತ ಅಂದು. ಆದ್ರೆ ನಮ್ಮ ಸಂಕಲ್ಪ ಏನು ಅಂತಂದ್ರೆ, ನಮ್ಮ ಪ್ರೀತಿ ಉತ್ತಮ ಸಮಾಜಕ್ಕೋಸ್ಕರ ಇರಬೇಕು, ನಮ್ಮ ಪ್ರೀತಿ ಉತ್ತಮ ಶಿಕ್ಷಣಕ್ಕೋಸ್ಕರ ಇರಬೇಕು, ನಮ್ಮ ಪ್ರೀತಿ ಪ್ರಗತಿಗೋಸ್ಕರ ಇರಬೇಕು. ಅದೆಲ್ಲವನ್ನ ಈ ತಾಯಿ ಕರುಣಿಸ್ಲಿ ಅಂತ ನಾನು ಹಾರೈಸ್ತೀನಿ. ಸೊ ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ಯಾಕಂದ್ರೆ ನಾವು ಒಂದು ಅಂಧರ ವಸತಿ ನಿಲಯದಲ್ಲಿ ಬಂದು ಇವತ್ತಿನ ಈ ಹಬ್ಬವನ್ನ ಆಚರಿಸ್ತಾ ಇದ್ದೀವಿ. ಮುಂಚಿತವಾಗಿ ನಮ್ಮ ವೀಕ್ಷಕರಿಗೆ ಈ ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ, ಏನ್ ಹೇಳ್ತೀರಿ?
ಇಲ್ಲ, ಬಹಳ ಒಳ್ಳೆಯ ಸಾಧನೆ ಮಾಡೋದಕ್ಕೆ ಇದು ಸೋಪಾನ ಅಂತ ಹೇಳಬೇಕು. ಕಾರಣ ಏನು ಅಂತಂದ್ರೆ, ಇಡೀ ಜಗತ್ತಿನಲ್ಲಿ ನಾನು ಆಗಲೇ ಹೇಳ್ದಾಗೆ ಅಂಧಕಾರ ಅಂತ ಇರ್ತಕ್ಕಂಥದ್ದು ನಮ್ಮ ಮನಸ್ಸಿನಲ್ಲಿ.
ಹೌದು,
ಕೇವಲ ನೋಡೋದ್ರಿಂದ ಏನಲ್ಲ, ಅದು ತಾತ್ಕಾಲಿಕವಾದಂತಹ ಒಂದು ದೃಷ್ಟಿ ಅಷ್ಟೇ. ಅಂತಃಕರಣದಿಂದ ನಮಗೆ ಯಾವುದು ಆಗಬೇಕೋ ಅದು ಸಿಕ್ಕಿದ್ರೆ ನಮಗೆ ಪರಿಪೂರ್ಣವಾದಂತಹ ಆನಂದ. ಜಗತ್ತಿನಲ್ಲಿ ಎಷ್ಟೋ ಜನ ಕಣ್ಣಿದ್ದು ಕುರುಡರು ಅಂತಕ್ಕಂತಹದ್ದನ್ನ ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ, ನೋಡಿದ್ದೀವಿ ಕೂಡ. ಆದರೆ ಇಂಥ ಮಕ್ಕಳಲ್ಲಿ ನಿಷ್ಕಲ್ಮಶವಾಗಿ ಅವರು ಇಲ್ಲಿದ್ದಾರೆ, ಅಷ್ಟು ಸಂತೋಷವಾಗಿದ್ದಾರೆ ಅಂತಂದ್ರೆ ನಿಜವಾಗಲೂ ಕೂಡ ಅವರ ಒಂದು ಶಕ್ತಿ ಆ ಭಗವತಿಯ ಅನುಗ್ರಹ ಅಂತ ಹೇಳಿ ನಾವು ಭಾವಿಸ್ಬೋದು. ಇವತ್ತು ಆ ಕಾತ್ಯಾಯನಿ ದೇವಿ ಯುವತಿಯರಿಗೆಲ್ಲ ವಿಶೇಷವಾಗಿ ಅವರು ಅಂದುಕೊಂಡಂಥದ್ದು, ಅವರು ಯಾವ ವಿಷಯವನ್ನ, ಯಾವ ವಸ್ತುವನ್ನ, ಯಾವ ವ್ಯಕ್ತಿಯನ್ನ, ಯಾವ ವ್ಯಕ್ತಿತ್ವವನ್ನ ಪ್ರೀತಿಸ್ತಾರೋ ಅದೆಲ್ಲ ಅವರಿಗೆ ಸಿಕ್ಕಲಿ ಅಂತಕ್ಕಂತಹದ್ದು ಆಶಯ. ಆ ದೇವಿಯ ಅನುಗ್ರಹದಿಂದ ಅವರು ಏನೇನೋ ಅಪೇಕ್ಷೆಯನ್ನ ಪಡ್ತಾರೋ ಅದೆಲ್ಲವೂ ಕೂಡ ಸನ್ಮಾರ್ಗದಲ್ಲಿ, ಧರ್ಮದಿಂದ, ಲೋಕದ ಒಂದು ಹಿತದೃಷ್ಟಿಯಿಂದ ಸಿಕ್ಕಲಿ ಅಂತ ಹೇಳಿ ಆಶಿಸೋಣ.
ಓಕೆ, ತುಂಬಾ ಜನ ಆ ಮನೇಲಿರೋ ಪೋಷಕರಿಗೆ ತಮ್ಮ ಮಗಳಿಗೆ ಸೂಕ್ತ ವರ ಸಿಗ್ತಿಲ್ಲ ಅನ್ನೋ ಸಾಲು ಸಾಲು ಪ್ರಶ್ನೆ ಕಾಡ್ತಿರುತ್ತೆ. ಹೊರಗಡೆಯಿಂದ ಬೇಡವಾಗಿರೋ ಮಾತನ್ನ ಕೇಳಿಸ್ಕೊಳ್ಬೇಕಾಗಿರೋ ಪರಿಸ್ಥಿತಿಯಲ್ಲಿರುತ್ತೆ. ಸೊ ಇಂಥವ್ರಿಗೆಲ್ಲ ಈಕೆ ಪರಿಹಾರವಂತೆ. ಹೇಗೆ ಹೇಗೆ ಆರಾಧಿಸ್ಬೇಕು, ಏನೆಲ್ಲ ಮಾಡಬೇಕು?
ಖಂಡಿತವಾಗಿ ಆ ಕಾತ್ಯಾಯನಿ ದೇವಿಯನ್ನ ಯಾವ ಅವಿವಾಹಿತ ಮ ಯುವತಿಯರು ಆರಾಧನೆ ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ಆ ದೇವಿ ಅನುಗ್ರಹವನ್ನ ಮಾಡ್ತಾಳೆ, ಅವರಿಗೆ ಲಗ್ನ ಭಾಗ್ಯ ದೊರಕುತ್ತೆ ಅಂತ ಹೇಳಿ ಶಾಸ್ತ್ರದ ಆಧಾರ. ಹಾಗೆ ಗಂಡು ಮಕ್ಕಳಿಗೂ ಕೂಡ ಅವರೇನು ಹೊರತಲ್ಲ ಅದರಿಂದ. ಆದರೆ ತಮ್ಮ ತಮ್ಮ ಅಪೇಕ್ಷೆಗನುಗುಣವಾಗಿ, ತಮ್ಮ ತಮ್ಮ ಆಸೆಗೆ, ಇಚ್ಛೆಗೆ ಅನುಗುಣವಾಗಿ, ಇವತ್ತಿನ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಏನು ಲವ್ ಮ್ಯಾರೇಜ್ ಅಂತ ಹೇಳ್ತೀವಿ, ಅದಕ್ಕೆ ಪೂರಕವಾಗಿ ಆ ದೇವಿ ಅನುಗ್ರಹ ಮಾಡ್ತಾಳೆ ಅಂತ.
ಹಾ,
ಆದರೆ ನಾವು ಸಂಕಲ್ಪ ಮಾಡುವಾಗ ಸರ್ವ ಧರ್ಮ ಕಾರ್ಯೇಶು ಜಯಪ್ರದ ಪ್ರಾಪ್ತ್ಯರ್ಥಂ ಅಂತ ಹೇಳ್ತೀವಿ. ಇದರ ಅರ್ಥ ಏನು ಅಂತಂದ್ರೆ, ನಾವು ಮಾಡುವಂಥದ್ದು ಯಾವುದೇ ಆಗಲಿ ಅದು ಧರ್ಮದ ಹಿನ್ನೆಲೆಯಲ್ಲಿರಬೇಕು, ಸಂಸ್ಕಾರದ ಹಿನ್ನೆಲೆಯಲ್ಲಿರಬೇಕು. ನಾವೇನೋ ಪ್ರೀತಿ ಮಾಡ್ತೀವಿ, ನಾವು ಮದುವೆ ಮಾಡ್ಕೊಳ್ತೀವಿ ಅಂತಂದ್ರೆ ಪೋಷಕರಿಗೆ ಅದು ನೋವಾಗಬಾರ್ದು, ಹೊರೆ ಆಗಬಾರ್ದು, ಅಥವಾ ಅಲ್ಲಿ ಭಿನ್ನಾಭಿಪ್ರಾಯಕ್ಕೆ ಅವಕಾಶ ಆಗಬಾರ್ದು, ದ್ವೇಷ ಬೆಳಿಬಾರ್ದು.
ಹೌದು.
ಇವೆಲ್ಲವನ್ನ ಸಾಮರಸ್ಯ ಕಾಪಾಡಿಕೊಂಡು ಮಾಡುವಂತಹ ಯಾವ ವ್ಯಕ್ತಿಗಳಿದ್ದಾರೆ ಅವರ ಪ್ರೀತಿಗೆ, ಪ್ರೇಮಕ್ಕೆ, ಅವರ ಅಪೇಕ್ಷೆಗೆ ದೇವಿ ಸದಾ ಅನುಗ್ರಹ ಮಾಡೇ ಮಾಡ್ತಾಳೆ.
ಓಕೆ.